ಮಗು ಅನ್ನೋದಿದೆಯಲ್ಲ, ಅದು ನನ್ನ ಪ್ರಕಾರ ಬಿಳಿಯ ಹಳೆ ಇದ್ದಂಗೆ, ನಾವು ಹೆಂಗಾದರೂ ಬರ್ಕೋಬೋದು, ಹೆಂಗಾದರೂ ಬರ್ಕೋಬೋದು. ಮಗುವಿನ ವ್ಯಕ್ತಿತ್ವವನ್ನು ನಾವು ಜಾತಕದ ಮೂಲಕ ಪ್ರೊಜೆಕ್ಟ್ ಮಾಡಬೇಕಾಗತ್ತೆ. ಈಗ ಮಗು ಚಿಕ್ಕದು, ಇದು ಬೆಳೆದು ದೊಡ್ಡದಾದ್ಮೇಲೆ ಯಾವ ಥರ ಇಡ್ಬೋದು, ಯಾವ ಥರ ಆಟಿಟ್ಯೂಡ್ಸ್ ಇರ್ಬೋದು, ಯಾವ ಥರ ಭಾವನೆಗಳಿರ್ಬೋದು, ಯಾವ ಥರ ಆಲೋಚನೆಗಳಿರ್ಬೋದು. ಅವನು ತುಂಬ ಮಾಡ್ರನ್ ಆಗಿರ್ತಾನ, ತುಂಬ ಔಟ್ಡೇಟೆಡ್ ಇರ್ತಾನ, ತುಂಬ ಓಲ್ಡ್ ಇರ್ತಾನ, ಇದೆಲ್ಲ ನೋಡಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು, ಜಾತಕದಲ್ಲೇನಾದರೂ ಮಗು ಜಾತಕ ವೀಕ್ ಇದ್ದರೆ ಅಂದ್ರೇನು ನೋಡಿ, ದೈಹಿಕವಾಗಿ ಮಾನಸಿಕವಾಗಿ ಮಗು ಸ್ವಲ್ಪ ಏನಾದರೂ ವೀಕ್ ಇದ್ದರೆ, ಅಥವಾ ಮಗುಗೆ ಆಯಸ್ಸು ಏನಾದರೂ ಸ್ವಲ್ಪ ಕಡಿಮೆ ಇದ್ದರೆ, ಆರೋಗ್ಯ ಬಾಧೆಗಳಿದ್ದರೆ, ಇಂಥ ಸಮಯದಲ್ಲೆಲ್ಲ ಏನಾಗಬೇಕಾಗತ್ತೆ ಅಂದರೆ ನಾವು ವೆಲಾಸಿಟಿ ಆಫ್ ಸೌಂಡನ್ನ ಜಾಸ್ತಿ ಇಡಬೇಕಾಗತ್ತೆ. ಇವರು ಏನೋ ಕೆಂಚ, ಕರಿಯ ಹಿಂಗೆಲ್ಲ ಇಟ್ಟಿರ್ತಾರೆ ಹೆಸ್ರುಗಳನ್ನ, ಹಂಗೆಲ್ಲ ಇಡೋಂಗಿಲ್ಲ ಅದು ಜಾಸ್ತಿ. ಈಗ ಉದಾಹರಣೆ ನಮ್ಮ ಪ್ರಧಾನಿಯವ್ರ ಹೆಸರೇನು, ನರೇಂದ್ರ ದಾಮೋದರ ದಾಸ್ ಮೋದಿ ಅಂತ, ಎಷ್ಟು ಚೆನ್ನಾಗಿದೆ ನೋಡಿ ಹೆಸರು. ಈ ರೀತಿ ಉದ್ದನೆಯ ಹೆಸರುಗಳನ್ನ ನಾವು ಇಟ್ಟಾಗ ಏನಾಗುತ್ತೆ, ಅದು ವೆಲಾಸಿಟಿ ಆಫ್ ಸೌಂಡ್ ವೈಬ್ರೇಷನ್ ಜಾಸ್ತಿ ಬರುತ್ತೆ. ಜಾಸ್ತಿ ಬಂದಾಗ ಏನಾಗುತ್ತೆ, ಮನುಷ್ಯ ತುಂಬ ಪವರ್ಫುಲ್ ಆಗಿರ್ತಾನೆ. ಅಂದರೆ ಜಾತಕದಲ್ಲಿ ಏನಾದರೂ ಜಾತಕ ವೀಕ್ ಇದ್ದರೆ, ಅಂದರೆ ಜಾತಕ ವೀಕ್ ಅಂದ್ರೇನು, ಮೊದಲನೇದು ನಾವು ಜಗತ್ತು ನಮ್ಮನ್ನು ಗುರುತಿಸಲ್ಪಡೋದು ಯಾವುದರಿಂದ? ನಮ್ಮ ದೇಹ, ನಮ್ಮ ಮನಸ್ಸು ಹಾಗೂ ನಮ್ಮ ಆತ್ಮ. ಹಾಗಾಗಿ ಜಾತಕದಲ್ಲಿ ರವಿ, ಕುಜ, ಚಂದ್ರ ವೀಕ್ ಇದ್ದಾಗ ನಾವು ಅವ್ರಿಗೆ ಉದ್ದನೆಯ ಹೆಸರುಗಳನ್ನ ಇಡಬೇಕಾಗತ್ತೆ. ಅದ್ರ ಮೂಲಕ ನಾವು ಜಾಸ್ತಿ ವೆಲಾಸಿಟಿ ಆಫ್ ಸೌಂಡ್ ವೈಬ್ರೇಷನ್ಸ್ನ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಹೀಗೆ ನಾವು ಜಾತಕ ವೀಕ್ ಇದ್ದರೆ ಅದಕ್ಕೆ ಉದ್ದನೆಯ ಹೆಸರುಗಳನ್ನ ಸಜೆಸ್ಟ್ ಮಾಡ್ಬೋದು. ಹೆಸರು ಇಡಬೇಕಾದ್ರೆ ಇನ್ನೊಂದು ಮಾನದಂಡ ಏನಪ್ಪ ಅಂದರೆ, ಅದು ಅವರ ಊರಿನ ಹೆಸರು ಸೇರಿಸೋದು, ಅವರ ಜಾತಿಯ ಹೆಸರು ಸೇರಿಸೋದು, ಅವರ ಊರು ಜಾತಿ ಹೆಸರು ಸೇರಿಸೋದು. ಇದು ಕೂಡ ಅಷ್ಟೇ, ಜಾತಕದಲ್ಲಿ ಅವರ ಊರನ್ನು ಪ್ರತಿನಿಧಿಸ್ತಕ್ಕಂಥ ಗ್ರಹ ಯಾವುದು, ಅದು ಈ ಜಾತಕರಿಗೆ ಪೂರಕವಾಗಿದೆಯಾ? ಪೂರಕವಾಗಿದ್ದರೆ ಸೇರಿಸಿ, ಇಲ್ಲಾಂದ್ರೆ ಬೇಡ. ಅದೇ ಥರ ಜಾತಿಯನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಗ್ರಹ ಯಾವುದು, ಅದು ಈ ಮಗುಗೆ ಪೂರಕವಾಗಿದೆಯಾ, ಚೆನ್ನಾಗಿದೆಯಾ, ಹಂಗಾದ್ರೆ ಸೇರಿಸಿ, ಇಲ್ಲಾಂದ್ರೆ ಬೇಡ. ನೋಡಿ, ಹೀಗೆ ಪೂರಕತೆಯನ್ನು ಹುಡುಕ್ಬೇಕಾಗತ್ತೆ ನಾವು. ಅವರ ಸರ್ನೇಮ್ಗಳಿರ್ತವೆ, ಕೆಲವು ಫ್ಯಾಮಿಲಿಗಳಿಗೆಲ್ಲ ಅವ್ರದ್ದೇ ಆದ ಒಂದು ಸರ್ನೇಮ್ಸ್ ಇರುತ್ತೆ. ಆ ಸರ್ನೇಮ್ಸ್ ಇಡಬೇಕಾದ್ರೂ ಅಷ್ಟೇ, ಅದು ಆ ಸರ್ನೇಮ್ ಗ್ರಹ ಯಾವುದು, ಅದು ರೆಪ್ರೆಸೆಂಟ್ ಮಾಡೋ ಗ್ರಹ ಯಾವುದು, ಅದು ಪೂರಕವಾಗಿದೆಯಾ, ಹಾಗಾದರೆ ಇಡೋಣ, ಇಲ್ಲಾಂದ್ರೆ ಬೇಡ. ಹೀಗೆ ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಆ ಮಗುವಿನ ಹುಟ್ಟಿನ ಉದ್ದೇಶ ಏನು, ಆ ಮಗುವಿಗೆ ಪೂರಕವಾಗಿರ್ತಕ್ಕಂಥ ಗ್ರಹಗಳು ಯಾವುದು, ಅದನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ವಿಚಾರಗಳು ಯಾವುದು, ಅದನ್ನಷ್ಟೇ ನಾವು ಇಡಬೇಕಾಗತ್ತೆ, ಉಪಯೋಗಿಸ್ಬೇಕಾಗತ್ತೆ. ಎಲ್ಲವನ್ನ ಇಡೋ ಅಗತ್ಯ ಇಲ್ಲ, ಮನಸ್ಸಿಗೆ ಬಂದಂಗೆ ಮಾಡೋಂಗಿಲ್ಲ. ಯಾವುದೇ ಹೆಸರನ್ನು ನಾವು ಹೇಳಿದಾಗ ಅದು ಶಬ್ದ ತರಂಗಗಳನ್ನು ಪ್ರೊಡ್ಯೂಸ್ ಮಾಡುತ್ತೆ. ಇದು ಗೊತ್ತಿರಲಿ ನಿಮಗೆ. ನಾವು ಒಂದು ಹೆಸರುಗಳನ್ನ ನಾವು ಉಚ್ಚರಿಸ್ತಾ ಉಚ್ಚರಿಸ್ತಾ ಅದು ಶಬ್ದ ತರಂಗಗಳನ್ನು ಪ್ರೊಡ್ಯೂಸ್ ಮಾಡುತ್ತೆ. ಆ ಶಬ್ದ ತರಂಗಗಳು ಆ ವ್ಯಕ್ತಿಯ ಔರಾದಲ್ಲಿ ಹೋಗಿ ಸ್ಥಾಪಿತ ಆಗುತ್ತೆ. ಆ ವ್ಯಕ್ತಿಯ ಔರಾದಲ್ಲಿ ಸ್ಥಾಪಿತ ಆಗುತ್ತೆ. ಆಗ ಅದು ಅವನಿಗೆ ಅರಿವಿಲ್ದನೆ ಅವನ ಮೇಲೆ ಅದು ಪ್ರಭಾವ ಬೀರುತ್ತೆ. ಅವನು ಏನೇ ಮಾಡಿದ್ರೂ ಅದರಿಂದ ಆಚೆಗೆ ಹೋಗೋಕ್ಕಾಗಲ್ಲ. ಆ ಹೆಸರಿನ ಪ್ರಭಾವಕ್ಕೆ ಒಳಗಾಗೇ ಒಳಗಾಗ್ತಿರ್ತಾನೆ ಯಾರಾದರೂ ಸರಿ. ಹಾಗಾಗಿ ನಾವು ಒಂದು ಮಗುಗೆ ಹೆಸರಿಡ್ತಾ ಇದ್ದೀವಿ ಅಂದರೆ ಅದರ ಅರ್ಥ ಏನಂತಂದರೆ ನಾವು ಅವನಿಗೆ ಒಳ್ಳೆ ವೈಬ್ರೇಷನ್ಸ್ನ ಪ್ರೊಡ್ಯೂಸ್ ಮಾಡತಕ್ಕಂಥ ಹೆಸರುಗಳನ್ನ ಇಡ್ತಾ ಇದ್ದೀವ ಅಂತ, ಆ ಮಗುಗೆ ಅಗತ್ಯವಾಗಿರ್ತಕ್ಕಂಥ, ಆ ಮಗುಗೆ ಅನುಗುಣವಾಗಿರ್ತಕ್ಕಂಥದ್ದು ಪ್ರಕಾರ ಇಡ್ತಾ ಇದ್ದೀವ, ಅಥವಾ ನಮ್ಮ ಮನಸ್ಸಿಗೆ ಇಷ್ಟ ಆಗಿರೋದು ಅಲ್ವಾ, ನಾವು ಮಕ್ಳು ಹುಡ್ಸಿದ್ದೀವಿ ಅಂದರೆ ನಮ್ಮ ಇಷ್ಟವನ್ನು ಮಾಡ್ತೀವಿ ಅಂತ ಅಲ್ವಾ. ಆ ಮಗು ಪೂರಕವಾಗಿರೋದನ್ನ ನಾವು ಯೋಚಿಸ್ಬೇಕಲ್ವಾ. ಆ ಮಗುಗೆ ವ್ಯಕ್ತಿತ್ವಕ್ಕೆ ಹೊಂದಾಣಿಕೆ ಆಗ್ತಕ್ಕಂಥ ಹೆಸರಿಡ್ಬೇಕಲ್ವಾ. ಆ ಮಗುಗೆ ಯಾವ ಗ್ರಹ ಯೋಗವಂತನ ಕೊಡುತ್ತೆ ಆ ಗ್ರಹದಲ್ಲಿ ಹೆಸರಿಡ್ಬೇಕಲ್ವಾ. ಆ ಮಗುಗೆ ವೀಕ್ ಇದ್ದಾಗ ಶಕ್ತಿಶಾಲಿ ಆಗ್ತಕ್ಕಂಥ ಹೆಸರುಗಳಿಡ್ಬೇಕಲ್ವಾ. ಮಗು ಅನ್ನೋದು ಅದು ನಿಮ್ಮ ಆಸ್ತಿ ಅಲ್ಲ. ನೀವು ಅದನ್ನು ಹೆರೋವರೆಗೂ ಅಷ್ಟೇ ಅದು ನಿಮ್ಮದು. ನೀವು ಎತ್ತ ಮೇಲೆ ಅದು ಮಗು ನಿಮ್ಮದಲ್ಲ, ಅದು ಸಮಾಜದ್ದದು. ಅದು it's a asset of society ಅದು. ಹಾಗಾಗಿ ಮಗು ನಂದು ಅನ್ನೋ ಭಾವಕ್ಕೆ ಹೋಗಬೇಡಿ. ನೀವು ಸಾಕ್ತೀರಾ ಬೆಳೆಸ್ತೀರಾ ಅಷ್ಟೇ, ಆದರೆ ಅದು ಸಮಾಜ. ಆ ಹೆಸರಿನ ಪರಿಣಾಮಗಳು, ನೀವು ಇಟ್ಟಂಥ ಹೆಸರೇನು ಮಾಡುತ್ತೆ, ಮಗುಗೆ ಒಂದು ವ್ಯಕ್ತಿತ್ವನ ತಂದುಕೊಡುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನಾವು ಯಾವುದೇ ಒಂದು ಹೆಸರನ್ನಿಟ್ಟಾಗ ಆ ಮಗುಗೆ ಒಂದು ವ್ಯಕ್ತಿತ್ವ ಬರುತ್ತೆ. ಆ ವ್ಯಕ್ತಿತ್ವ ಅವನ ಯಾವುದೇ ಒಬ್ಬ ವ್ಯಕ್ತಿಗೆ ವ್ಯಕ್ತಿತ್ವ ಅದು ಸಮಾಜಕ್ಕೆ ತಾನೇ ಪೂರಕವಾಗಿರಬೇಕು, ಸಮಾಜಕ್ಕೆ ಅನುಗುಣವಾಗಿರ್ಬೇಕಲ್ವ, ಸಮಾಜಕ್ಕೆ ಉಪಯೋಗಕ್ಕೆ ಬರಬೇಕಲ್ವ. ಹಾಗೇನಾಗುತ್ತೆ, ಮಗು ಸಮಾಜಕ್ಕೆ ಉಪಯೋಗಕಾರಿಯಾಗಿ ಬದುಕುತ್ತೆ. ಅಥವಾ ನಾವು ಹೆಸರು ಇಟ್ಟಂಥ ಹೆಸರುಗಳು ಆ ಮಗುಗೆ ಸರಿಯಾದಂಥ ವ್ಯಕ್ತಿತ್ವ ನಿರ್ಮಾಣ ಮಾಡೋದಕ್ಕೆ ಸಹಾಯ ಆಗಲಿಲ್ಲ ಅಂದಾಗ ಸಮಾಜಕ್ಕೆ ವಿರುದ್ಧವಾಗಿ ಬದುಕುತ್ತದು. ವಿರುದ್ಧವಾಗಿ ಬದುಕಿದಾಗ ಕುಟುಂಬಕ್ಕೆ ವಿರುದ್ಧವಾಗಿ ಬದುಕುತ್ತೆ. ಸಾಮಾಜಿಕ ಪ್ರಜ್ಞೆ ಇಲ್ಲ ಮಗುಗೆ ಅಂದರೆ ಮತ್ತು ಕುಟುಂಬಕ್ಕೂ ಕೌಟುಂಬಿಕ ಪ್ರಜ್ಞೆನೂ ಬರಲ್ಲ. ಯಾರಿಗೆ ಯಾವ ಮಗುಗೆ ಸಾಮಾಜಿಕ ಪ್ರಜ್ಞೆ ಇರುತ್ತೆ ಆ ಮಗುಗೆ ಕೌಟುಂಬಿಕ ಪ್ರಜ್ಞೆನೂ ಕೂಡ ಇರುತ್ತೆ. ಸಾಮಾಜಿಕ ಪ್ರಜ್ಞೆ ಜಾಗೃತಿ ಆದಾಗ ಮಾತ್ರ ಆ ಮಗು ಕೌಟುಂಬಿಕ ಪ್ರಜ್ಞೆ ಇರುತ್ತೆ, ಕೌಟುಂಬಿಕಕ್ಕೆ ಪೂರಕವಾಗಿ ಬದುಕುತ್ತೆ. ಹಾಗಾಗಿ ನಾವು ಇಡ್ತಕ್ಕಂಥ ಹೆಸರುಗಳು ಕೂಡ ಮಗು ಒಂದು ಆ ಔರಾಸಲ್ಲಿ, ಆ ಪಂಚಕೋಶಗಳಲ್ಲಿ ಉತ್ತಮವಾದ ಪರಿಣಾಮ ಬೀರಿದಾಗ ಆ ಮಗುಗೆ ತುಂಬ ಚೆನ್ನಾಗಿ ಸಾಮಾಜಿಕ ಪ್ರಜ್ಞೆ ಇರುತ್ತೆ. ಹೆಸರುಗಳು ಮಗುಗೆ ಸಾಮಾಜಿಕ ಪ್ರಜ್ಞೆಯನ್ನು ತಂದುಕೊಡ್ತವೆ. ಆ ಸಾಮಾಜಿಕ ಪ್ರಜ್ಞೆ ಅದಕ್ಕೆ ಬೆಳೆದಾಗ ಅದು ಸಮಾಜಕ್ಕೆ ಆಸ್ತಿ.